ತುಂಬಾ ಜನ ಮೋಸ ಹೋಗ್ತಾ ಇದ್ದಾರೆ, ಹೇಗೆಲ್ಲ ನಾವು ಜಾಗ್ರತೆಗೆ ಇರ್ಬೇಕು ಅಂತ.
ಯಾವೆಲ್ಲ ಎಲಿಮೆಂಟ್ಸ್ ಇಷ್ಟ ಆಗುತ್ತೆ ಮೇಡಮ್ ಆಡಿಯನ್ಸ್, ಕಾಮನ್ ಆಡಿಯನ್ಸ್?
ಹಾಡುಗಳು ಚೆನ್ನಾಗಿತ್ತು, ಡೈಲಾಗ್ಸ್ ಚೆನ್ನಾಗಿತ್ತು, ಸ್ವಲ್ಪ ಕಾಮಿಡಿಯಾಗೂ ಇತ್ತು. ಅಂಡ್ ಹೇಗೆ ನೀವು ಜಾಗ್ರತೆಯಾಗಿ ಇರ್ಬೇಕು ಲೈಫ್ ಅಲ್ಲಿ ಅನ್ನೋದು.
ಚೆನ್ನಾಗಿದೆ ಸರ್ ಸಿನಿಮಾ, ತುಂಬಾ ಚೆನ್ನಾಗಿ ಬಂದಿದೆ, ಖುಷಿ ಆಯ್ತು ನೋಡಿ. ಸ್ಟೋರಿ ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಮೇಕಿಂಗ್ ಕೂಡ ಚೆನ್ನಾಗಿದೆ, ಸಾಂಗ್ಸ್ ಅಂತ ಎಕ್ಸಲೆಂಟ್ ಆಗಿದೆ. ಸ್ಟೋರಿ ತುಂಬಾ ರಿಯಲ್ ಲೈಫ್ಗೆ ತುಂಬಾ ಆಪ್ಟ್ ಆಗಿದೆ ಅಂತ ಅನಿಸ್ತು ಸಿನಿಮಾ ನೋಡಿ, ತುಂಬಾ ಖುಷಿ ಆಯ್ತು ಸರ್, ತುಂಬಾ ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗಿದೆ ಸರ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಕಾಮಿಡಿ, ಹ್ಯೂಮರ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ sir cinema.
Message oriented movie sir, super ಆಗಿದೆ. ರಿಯಾಲಿಟಿ ಇದೆ. ಪ್ಯಾನ್ ಕಾರ್ಡ್ ಇಂದ ಈ ತರ ಅನಾಹುತ ಆಗುತ್ತೆ ಮತ್ತೆ ಹಿಂಗೆ ಇದ್ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ಇದೊಂದು ತಿಳುವಳಿಕೆನೇ ಆಯ್ತು, ಮತ್ತೆ ಒಳ್ಳೆ ಎಂಟರ್ಟೈನ್ಮೆಂಟ್. ಪ್ರತಿಯೊಬ್ರು ತಮ್ ತಮ್ ಪ್ಯಾನ್ ಕಾರ್ಡ್ ನ ಚೆಕ್ ಮಾಡ್ಕೊಬೇಕು ಅಂತ ಈ ಸಿನಿಮಾದಿಂದ ಗೊತ್ತಾಯ್ತು ನಮ್ಗೆ. ನಮ್ಗೇನೆ ಗೊತ್ತಿರಲಿಲ್ಲ. ಸೂಪರ್ ಆಗಿ ಬಂದಿದೆ ಸಿನಿಮಾ, ಚೆನ್ನಾಗಿದೆ, ಎಲ್ಲ ಒಂದ್ ನೋಡಿ.
ಸ್ಟೋರಿ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ ಸರ್. Thank you.
ಹೇಗಿದೆ ಸಿನಿಮಾ?
ಸರ್, ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಬಂದು ನೋಡುವಂತ ಸಿನಿಮಾ. ಪ್ಯಾನ್ ಕಾರ್ಡ್ ಅಲ್ಲಿ ಒಂದೇ ನಂಬರ್ ಎರಡು ಇಬ್ಬರು ಹೆಸರು ಇದ್ದಾಗ, ಇಬ್ರು ಸೇಮ್ ಇದ್ದಾಗ ಲೋನ್ ಫೋರ್ಜರಿ ಯಾವ ತರ ಆಗುತ್ತೆ, ಯಾವ ತರ ಸಮಸ್ಯೆಗಳಾಗುತ್ತೆ ಅಂತ ಹೇಳಿ ಒಂದು ಪ್ಯಾನ್ ಕಾರ್ಡ್ ಇರುವಂತ ಒಂದು ಮಹತ್ವವಾದ ಒಂದು ವಿಷಯ ತಿಳಿಸಿದ್ದಾರೆ. ತುಂಬಾ ಸಂತೋಷ ಆಯ್ತು. ಎಲ್ಲರೂ ಬಂದು ದಯವಿಟ್ಟು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ. Thank you.
ಆರಾಮಾಗಿ ನೋಡಬಹುದು. ಅದ್ರಾಗ ಇದ್ರಲ್ಲಿ ನಮ್ ಫ್ರೆಂಡ್ ಬಿ ಆಕ್ಟ್ ಮಾಡಿದಾನೆ, ಶಿವಪ್ರಸಾದ್ ಅಂತೇಳಿ. ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಒಂದೇ ಸ್ಟೇಜ್ ಅಲ್ಲಿ ಮಾಡಿದ್ವಿ. ಅಣ್ಣನೂ ಇದ್ರು, ಅಣ್ಣನೂ ಆಕ್ಟ್ ಮಾಡಿದಾರೆ, ಸಖತ್ ಮಾಡಿದಾರೆ. ಇವಾಗ ಏನು ನಮ್ಮೆಲ್ಲ ಮಿಸ್ ಬಿಹೇವ್ ಮಾಡ್ಕೋತಾರೆ, ಆಧಾರ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ ಅಂತೇಳಿ. ನಾವು ಅದ್ರಲ್ಲಿ ದುಡಿಬೇಕು, ಊರ್ ಬಿಟ್ಟು ಊರ್ ಬಂದಿರ್ತೀವಿ, ಅದೆಲ್ಲ ಮಿಸ್ ಬಿಹೇವ್ ಮಾಡ್ಕೊಂಡು ಅವೆಲ್ಲ ನಮ್ಮ ಮೇಲೆ ಹಾಕಿ ಏನೋ ಜಗಳ ಹಚ್ಚಿ ಜೀವನ ಹೋಗಂತ ಪರಿಸ್ಥಿತಿ ಬಂದ್ ನಿಂತಿರ್ತೀವಿ. ರಿಯಲ್ ಆಗಿರೋದೇ ಒಂದು ಮೂವಿ ತರ ತೋರಿಸಿದ್ದಾರೆ. ಒಬ್ಬೊಬ್ರ ಪಾತ್ರ, ಕ್ಯೂರಿಯಾಸಿಟಿ, ಏನಾಗುತ್ತೆ ಏನಾಗುತ್ತೆ, ಅವಳು ಕಳಿನ ಇವನು ಕಳಿನ ಅಂತೇಳಿ ಹೋಗ್ತಾ ಹೋಗುತ್ತೆ. ನಮಗ್ ಕನ್ಫ್ಯೂಸ್, ಏನ್ ಸಿನಿಮಾ ಮಾಡಿದವ್ರ ಕಂಡ್ರದ್ ನಮಗ್ ಡೌಟ್ ಬರ್ತಿರ್ತ ಒಳಗ. ಬಟ್ ಸಖತ್ತಾಗೈತಿ, ಒಂಥರ ಕ್ಲೈಮ್ಯಾಕ್ಸ್ ಸಖತ್ತಾಗೈತಿ. ಇಬ್ರು ಕೂಡ ಪ್ಲಾನ್ ಮಾಡಿ ಒಬ್ಬನ ಕಳ್ಳ ನಡೀತಾರಲ್ಲ, ಅದ್ರಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಿರ್ತಾರೆ, ಸಖತ್ತಾಗಿದೆ. ಅದ್ರಲ್ಲೂ ಮತ್ತೆ ಒಂದ್ ಸಾಂಗ್ ಇದೆ, ಮತ್ತೆ ಲವ್ ಬೀಟ್ ಇದೆ. ಅವನನ್ನೇ ಅವಳು ಲವ್ ಮಾಡ್ತಾಳೆ. ಒಂಥರ ಇದೊಂಥರ ವಿಭಿನ್ನ ಲವ್ ಕತೆ, ಸಖತ್ತಾಗಿದೆ. Thank you.
ಏನ್ ಇಷ್ಟ ಆಯ್ತು?
ಸಿನಿಮಾದಲ್ಲಿ ಎಲ್ಲಾನು ಇಷ್ಟ ಆಗಿದೆ ಸರ್. ಅವ್ರು ಮಾಡಿರೋಂತ ಶ್ರಮಕ್ಕೆ ತಕ್ಕ ಪ್ರತಿಫಲ ಆಗಿ ಒಂದು ಸಿನಿಮಾ ಕೊಟ್ಟಿದ್ದಾರೆ. ಅವರು ಆಯ್ಕೆ ಮಾಡ್ಕೊಂಡಿರೋ ಕಥೆಲೂ ನೈಜ ಕಥೆ ಇದೆ. ಮತ್ತೆ ಅವರ ಆರ್ಟಿಸ್ಟ್ಗಳಿರ್ಬೋದು, ಸಿನಿಮಾ ನಿರ್ದೇಶಕರು ಇರ್ಬೋದು, ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ತುಂಬಾ ಚೆನ್ನಾಗಿ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ಒಂದು ಒಳ್ಳೆ ತುಂಬಾ ಚೆನ್ನಾಗಿರುವಂತ ಸಿನಿಮಾ ಕೊಟ್ಟಿದ್ದಾರೆ.
Cinema ತುಂಬಾ ತುಂಬಾ ಚೆನ್ನಾಗಿತ್ತು. Avanirabeekittu. ಏನಂತಂದ್ರೆ ಈ ವ್ಯವಸ್ಥೆ ಬಗ್ಗೆ, ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಹೆಂಗ್ ಫೇಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಆಧಾರ್ ಕಾರ್ಡ್ ಮಾಡ್ಸೋರು, ಆಧಾರ್ ಕಾರ್ಡ್ ಇರೋರು, ಪಾನ್ ಕಾರ್ಡ್ ಇರೋರು ಎಲ್ಲ ಬಂದು ಸಿನಿಮಾ ನೋಡಿ. ಮಸ್ತ್ ಇದೆ, ಸಖತ್ತಾಗಿದೆ. Thank you.
Cinema ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಎಲ್ಲ ಎಲ್ಲ ಇಷ್ಟ ಆಯ್ತು. ಮತ್ತೆ ನಮ್ಮ ವಿಲನ್ ಆಗಿ ಅಜಯ್ ಸರ್ ಮಾಡಿದ್ರು, ಚೆನ್ನಾಗಿ ಮಾಡಿದಾರೆ ಅವರು. ಎಲ್ಲ ಸಿನಿಮಾ ಚೆನ್ನಾಗಿದೆ ಎಲ್ಲ. ಅದು ಕಾನ್ಸೆಪ್ಟ್ ಇಷ್ಟ ಆಯ್ತು ನಮ್ಗೆ. ಅಂದ್ರೆ ಒಂದು ಡಾಕ್ಯುಮೆಂಟ್ಸ್ ಅಲ್ಲಿ ಟೆಕ್ನಿಕಲ್ ಎರರ್ ಬಂದ್ರೆ ಪ್ರಾಬ್ಲಮ್ಸ್ ಹೆಂಗೆ ಫೇಸ್ ಮಾಡ್ಬೇಕಾಗುತ್ತೆ, ಇಮಿಡಿಯೇಟ್ ಆಗಿ ಸಾಲ್ವ್ ಆಗಲ್ಲ, ತುಂಬಾ ಸಲ ಅಲದಾಡ್ಬೇಕಾಗುತ್ತೆ. ಬೇರೆಯವ್ರು ಮಾಡಿದ ಇದೆಲ್ಲ ನಮ್ಮ ಮೇಲೆ ಬೀಳುತ್ತೆ. ಎಸ್ಪೆಷಲಿ ಫೈನಾನ್ಷಿಯಲಿ ಅಂದ್ರೆ ಅದು ತುಂಬಾ ಎಫೆಕ್ಟಿವ್ ಇದು ಇರುತ್ತೆ, ತೊಂದರೆ ಇರುತ್ತೆ ದೊಡ್ಡ. ಅದಕ್ಕೆ ಚೆನ್ನಾಗಿದೆ ನೋಡಿ.
ತುಂಬಾ ಚೆನ್ನಾಗಿತ್ತು, ಒಂದ್ಸಲಿ ಬಂದು ನೋಡಿ, ಚೆನ್ನಾಗಿದೆ.
ಹೇಗಿದೆ ಸಿನಿಮಾ? ಹೇಗಿದೆ?
Awesome movie. First half full of comedy ಇತ್ತು. ನಂಗೆ ತುಂಬಾ ಇಷ್ಟ ಕಾಮಿಡಿ. ಆಮೇಲೆ ಕೊಟ್ಟಿದ್ದ ಸಸ್ಪೆನ್ಸ್ ಎಲ್ಲ, I was just shock, but lastly ಕೊಟ್ಟಿದ್ದ ಸಸ್ಪೆನ್ಸ್ ಎಲ್ಲ, it was awesome. Good movie, awesome. Thank you, thank you.
Awesome movie, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಕೂಡ ಚೆನ್ನಾಗಿತ್ತು. ಆ ಮಾಸ್ಟರ್ ಇದ್ರಲ್ಲ, ಅವ್ರದ್ದು ಆಕ್ಟಿಂಗ್ ಮಾತ್ರ ಸಖತ್ತಾಗಿತ್ತು.
ಏನ್ ಇಷ್ಟ ಆಗುತ್ತೆ ಆಡಿಯನ್ಸ್?
ಆಡಿಯನ್ಸ್ಗೆ ಆ ಮಾಸ್ಟರ್ ಆಕ್ಟಿಂಗ್ ಮಾತ್ರ ಸೂಪರ್. ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಸಸ್ಪೆನ್ಸ್ ಇರೋದು ಮಾತ್ರ ಚೆನ್ನಾಗಿತ್ತು. ಒಳ್ಳೆ ಮೂವಿ.
ಸೂಪರ್ ಆಗಿದೆ ಸರ್. ಲಾಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಬಂದ್ ನೋಡಿದ್ರೆ ಗೊತ್ತಾಗುತ್ತೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಸೊ ಫಸ್ಟ್ ಹಾಫ್ ಅಲ್ಲಿ 5-10 ಮಿನಿಟ್ಸ್ ಇದಾಗುತ್ತೆ. ಸೊ ಸೆಕೆಂಡ್ ಹಾಫ್ ಅಲ್ಲಿ ಎಲ್ಲ ನಿಮ್ಗೆ ಟ್ವಿಸ್ಟ್ ಗೊತ್ತಾಗೋದು. ಸೊ ಸಿನಿಮಾ ಬಂದು ಕುತ್ಕೊಂಡು ನೋಡಿದ್ರೇನೆ ಗೊತ್ತಾಗೋದು. ಸಿ, ಇಬ್ಬರಿಗೆ ಒಂದೇ ಪ್ಯಾನ್ ಕಾರ್ಡ್ ಅಲರ್ಟ್ ಆದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ನೀವು ತಗೊಂಡಿರಲ್ಲ, ನನ್ನ ಮೇಲೆ ಶೋ ಆಗೋದು. ಆ ತರ ಆದ್ರೆ ಕನ್ಫ್ಯೂಷನ್, ಯಾರ ಹತ್ರ ಹೋಗಿ ಮಾತಾಡೋದು, ಯಾರ ಹತ್ರ ಕಂಪ್ಲೇಂಟ್ ಕೊಡ್ಬೇಕು, ಅದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸಿನಿಮಾ ಬಂದು ನೋಡಿ, ಚೆನ್ನಾಗಿದೆ. Thank you.
ಚೆನ್ನಾಗಿದೆ ನೋಡಿ. ಹೀರೋಯಿನ್ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಬೇಕು. ಎಲ್ಲ ಆಕ್ಟಿಂಗು ಚೆನ್ನಾಗಿದೆ. ನ್ಯೂ ಕಮರ್ಸ್ ಬರ್ಬೇಕು ಅಷ್ಟೇ.
ಚೆನ್ನಾಗಿತ್ತು, Avanirabeekittu. ಸಸ್ಪೆನ್ಸ್ ಮೂವಿ ಎಲ್ಲ ಚೆನ್ನಾಗಿ ಮಾಡಿದ್ರು. ಸಾಂಗ್ಸ್, ಸಸ್ಪೆನ್ಸ್ ಎಲ್ಲ.
ಪ್ಲಾಟ್ ಟ್ವಿಸ್ಟ್ ತುಂಬಾ ಚೆನ್ನಾಗಿತ್ತು, ಬಂದು ನೋಡಿ. Thank you.
ಚೆನ್ನಾಗಿತ್ತು ಮೂವಿ.
ಏನ್ ಇಷ್ಟ ಆಗುತ್ತೆ ಈಗಿನ ಆಡಿಯನ್ಸ್ಗೆ? ಯಾರಿಗೆ ಇಷ್ಟ ಆಗುತ್ತೆ ಈ ಸಿನಿಮಾ?
ಅಂದ್ರೆ ಇವಾಗ ಲೈಕ್ ಬ್ಯಾಂಕ್ಸ್ ಅವರು ತುಂಬಾ ಇದಿರ್ತಾರೆ ಅಲ್ವಾ, ಅನ್ಎಜುಕೇಟೆಡ್ಸ್, ಆ ತರ ಪ್ಯಾನ್ ಕಾರ್ಡ್ ಯೂಸ್ ಮಾಡದೆ, ಯೂಸ್ ಮಾಡಕ್ ಬರ್ದೇ ಇರೋರಿಗೆ ಯೂಸ್ಫುಲ್ ಆಗುತ್ತೆ. ಸೊ ಪ್ಯಾನ್ ಕಾರ್ಡ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. It is a really good movie regarding PAN card. Thank you.
ತುಂಬಾ ಚೆನ್ನಾಗಿತ್ತು. ಸೊ ಮೂವಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಸಾಂಗ್ಸ್ ಎಲ್ಲಾನು ತುಂಬಾ ಚೆನ್ನಾಗಿತ್ತು. ಸೊ ಆಕ್ಟಿಂಗ್ ಎಲ್ಲ ಸಖತ್ತಾಗಿತ್ತು. So thank you.